Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಜೂನಿಯರ್ ಲವ್ಸ್ ಸೀನಿಯರ್ ಭಾಗ 2. ಕಾರ್ತಿಕ್ ಪ್ಲೀಸ್ ಇಲ್ಲಿಂದ ಹೊರಟೋಗು, ಇನ್ಮೇಲೆ ಯಾವತ್ತೂ ಇಲ್ಲಿಗೆ ಬರಬೇಡ. ನೋಡ್ತಾ ಇದೆಯಾ ಅಲ್ವಾ, ಆಂಟಿನೇ ಅಲ್ಲ, ಸಮಾಜದಲ್ಲಿ ಎಲ್ಲರೂ ಕೂಡ ಈ ರೀತಿನೇ ಅನ್ಕೋತಾರೆ. ನೀನು ಎಲ್ಲರಿಗೂ ಸಮಾಧಾನ ಹೇಳಕ್ಕೆ ಆಗಲ್ಲ ಅಲ್ವಾ? ಅದೇ ನೀನು ನನಗೆ ಮಾಡೋ ದೊಡ್ಡ ಹೆಲ್ಪ್ ಎಂದು ಹೇಳಿ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ. ಆ ರಾತ್ರಿಯೆಲ್ಲ ಅಳ್ತಾನೇ ಇರ್ತಾಳೆ. ನೆಕ್ಸ್ಟ್ ಡೇ ಆಫೀಸ್ಗೆ ಲೀವ್ ಇಟ್ಟು ಮನೆಯಲ್ಲೇ ಇರ್ತಾಳೆ. ನಿತ್ಯಗೆ ಕಾಲ್ ಮಾಡಿ ಆಫೀಸ್ಗೆ ಹತ್ತಿರದಲ್ಲಿರುವ ಯಾವುದಾದರೂ ಮನೆ ನೋಡಕ್ಕೆ ಹೇಳ್ತಾಳೆ. ಯಾಕೆ, ಏನಾಯ್ತೆ ಇಷ್ಟು ಸಡನ್ನಾಗಿ ಎಂದಳು ನಿತ್ಯ. ಅವಳಿಗೆ ರಾತ್ರಿ ನಡೆದ ಜಗಳದ ಬಗ್ಗೆ ಹೇಳುತ್ತಾಳೆ. ಓಕೆ, ನೀನು ನೋವು ಪಡಬೇಡ, ನಾನು ಈವ್ನಿಂಗ್ ಬರ್ತೀನಿ ಎಂದಳು ನಿತ್ಯ. ಆ ದಿನ ಹೊರಗಡೆನೂ ಕೂಡ ಹೋಗ್ಲಿಲ್ಲ. ಚಿನ್ನಿ ಆಟ ಆಡುತ್ತಾ ಇದ್ದರೆ ಅವಳನ್ನೇ ನೋಡ್ತಾ ಕೂತ್ಕೊಂಡಿರ್ತಾಳೆ. 2 ದಿನದಲ್ಲಿ ಮನೆ ಖಾಲಿ ಮಾಡಿ ನಿತ್ಯ ನುಡಿದ ಮನೆಗೆ ಶಿಫ್ಟ್ ಆಗಿ ಹೋಗುತ್ತಿದ್ದರೆ ತುಂಬಾ ನೋವು ಪಡುತ್ತಾ ಅವರನ್ನೇ ನೋಡುತ್ತಾ ಇರುತ್ತಾನೆ ಕಾರ್ತಿಕ್. ಆಮೇಲೆ ತುಂಬಾ ಸರಿ ಕಾರ್ತಿಕ್ ದಿವ್ಯಾಳ ಆಫೀಸ್ಗೆ ಹೋದ್ರೂ ದಿವ್ಯಾ ಅವನ ಜೊತೆ ಮಾತನಾಡುವುದಿಲ್ಲ. ಮಾತಾಡ್ದಿದ್ರೋ ದೂರದಿಂದ ದಿವ್ಯಾಳನ್ನು ನೋಡ್ತಾ ಇದ್ದನು ಕಾರ್ತಿಕ್. ಕಾರ್ತಿಕ್ ಅವರ ಅಮ್ಮ ಮದುವೆ ಸಂಬಂಧಗಳನ್ನು ಹುಡುಕಲು ಶುರು ಮಾಡುತ್ತಾರೆ. ನೋಡಿದ ಪ್ರತಿ ಹುಡುಗಿಯನ್ನು ಇಷ್ಟ ಆಗ್ಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಹೀಗ್ ಮಾಡಿದ್ರೆ ಇವನು ಸರಿ ಹೋಗಲ್ಲ ಅಂತ ಹೇಳಿ ಅವರ ಅಮ್ಮ ಒಂದು ಸಂಬಂಧನ ಫಿಕ್ಸ್ ಮಾಡಿ ಮುಹೂರ್ತದ ಡೇಟ್ ಕೂಡ ಫಿಕ್ಸ್ ಮಾಡ್ತಾರೆ. ತಾಯಿ ಮೇಲಿನ ಕೋಪದಿಂದ ಚೆನ್ನಾಗಿ ಕುಡಿದು ತನಗೆ ಗೊತ್ತಿಲ್ಲದೆ ದಿವ್ಯಾ ಮನೆಗೆ ಹೋಗುತ್ತಾನೆ. ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತಿದ್ದರೆ ಈ ಟೈಮಲ್ಲಿ ಯಾರು ಎಂದುಕೊಂಡು ಹೋಗಿ ಡೋರ್ ಓಪನ್ ಮಾಡುತ್ತಾಳೆ. ಅಲ್ಲಿ ಕಾರ್ತಿಕ್ ಅನ್ನು ನೋಡಿ, ಮತ್ತೆ ಯಾಕೆ ಬಂದೆ ನೀನು ಎಂದಳು. ಕಾರ್ತಿಕ್ ಮತ್ತಾಗಿ ನಿನಗೋಸ್ಕರ, ನನ್ನ ಮಗಳಿಗೋಸ್ಕರ ಬಂದೆ ಎನ್ನುತ್ತಾನೆ ತೂಗಾಡುತ್ತಾ. ಅವನು ಕುಡ್ದಿದ್ದಾನೆ ಎಂದು ಅವಳಿಗೆ ಅರ್ಥವಾಗುತ್ತೆ. ಕಾರ್ತಿಕ್, ನೀನು ಮನೆಗೆ ಹೋಗು, ನಿನಗೋಸ್ಕರ ಕಾಯ್ತಾ ಇರ್ತಾರೆ ಎಂದಳು. ನೋ, ನಾನು ಹೋಗಲ್ಲ, ನೀವು ಎಲ್ಲಿದ್ರೆ ಅದೇ ನನ್ನ ಮನೆ ಎಂದು ಅವಳನ್ನು ನೂಕಿಕೊಂಡು ಒಳಗಡೆ ಬಂದು ನಿದ್ದೆ ಮಾಡುತ್ತಿರುವ ಚಿನ್ನಿ ಹತ್ತಿರ ಕೂತ್ಕೊಂಡು, ನನ್ನ ಪ್ರಿನ್ಸೆಸ್ ಯಾಕೆ ತುಂಬ ಡಲ್ ಆಗ್ಬಿಟ್ಟಿದ್ದಾಳೆ, ಡ್ಯಾಡಿ ಬಗ್ಗೆ ಯೋಚನೆ ಮಾಡ್ತಾ ಹೀಗಾದ್ಲಾ ಎಂದನು ಕಾರ್ತಿಕ್. ನೀನು ತುಂಬ ಜಾಸ್ತಿ ಮಾತಾಡ್ತಾ ಇದೀಯಾ, ಇನ್ ಹೊರಡು ಎಂದಳು ಮತ್ತೆ ದಿವ್ಯಾ. ಕಾರ್ತಿಕ್ ಅಲ್ಲಿಂದ ಎದ್ದು ದಿವ್ಯಾಳನ್ನು ಹಗ್ ಮಾಡಿಕೊಂಡು, ಯಾಕೆ ನನ್ನ ಈ ರೀತಿ ಸಾಯಿಸ್ತಾ ಇದೀಯಾ? ನನ್ನ ಪ್ರೀತಿ ಯಾಕೆ ಅರ್ಥ ಆಗ್ತಿಲ್ಲ ನಿನಗೆ? ಇನ್ ಯಾವಾಗ ಅರ್ಥ ಆಗುತ್ತೆ ನಿನಗೆ? ನೀನೇ ಅಲ್ಲ, ನನ್ನ ಪ್ರೀತಿನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ನಿನಗೆ ನಾನು ಇಲ್ಲಿಂದ ಹೋಗ್ಬೇಕಾಗಿರೋದೇ ಅಲ್ವಾ ಬೇಕಾಗಿರೋದು?
ಯಾರಿಗೂ ಕಾಣಿಸದೇ ಇರೋ ಜಾಗಕ್ಕೆ ಹೊರಟೋಗ್ತೀನಿ ಎಂದು ಹೇಳಿ ಅವಳನ್ನು ಬಿಟ್ಟು ಅಲ್ಲಿಂದ ಫಾಸ್ಟಾಗಿ ಹೊರಗಡೆ ಹೊರಟು ಹೋಗುತ್ತಾನೆ. ಆಲ್ರೆಡಿ ಇವನು ಕುಡಿದಿದ್ದಾನೆ, ಈ ಟೈಮಲ್ಲಿ ಇವನು ಹೇಗೆ ಹೋಗ್ತಾನೆ ಎಂದುಕೊಂಡು ಅವನ ಹಿಂದೆನೇ ಹೋಗಿ, ಕಾರ್ತಿಕ್ ಅಲ್ಲೇ ಇರೋ, ಈ ಸಿಚುವೇಶನಲ್ಲಿ ನೀನು ಡ್ರೈವಿಂಗ್ ಮಾಡೋಕ್ಕಾಗಲ್ಲ ಎಂದು ಅವನ ಕೈ ಹಿಡಿದುಕೊಂಡು ಮನೆಯೊಳಗಡೆ ಕರೆದುಕೊಂಡು ಬರುತ್ತಾಳೆ. ಏನಾದರೂ ತಿಂದ ಎನ್ನುತ್ತಾಳೆ. ಇಲ್ಲ ಎಂದು ತಲೆ ಅಲ್ಲಾಡಿಸುತ್ತಾನೆ ಕಾರ್ತಿಕ್. ಅವನನ್ನು ಸೋಫಾ ಮೇಲೆ ಕೂರಿಸಿ ಕಿಚನ್ ಒಳಗಡೆ ಹೋಗಿ ಊಟ ತೆಗೆದುಕೊಂಡು ಬಂದು ಅವನಿಗೆ ತಿನ್ನಿಸುತ್ತಾ, ಯಾಕೆ ಕಾರ್ತಿಕ್ ನಿನಗೆ ಈ ಒಂದು ಹೊಸ ಅಭ್ಯಾಸ? ಯಾಕೆ ನೀನು ಈ ರೀತಿ ಇದ್ದೋ ನನ್ನನ್ನು ಅಳಿಸ್ತೀಯಾ ಎಂದಳು. ಕಾರ್ತಿಕ್ ಅವಳ ಸೊಂಟದ ಸುತ್ತು ಕೈ ಹಾಕಿ, ನೀನು ಕೂಡ ನನ್ನನ್ನು ಅಳಿಸಿದೆ ಅಲ್ವಾ ಎಂದನು ಅವಳ ಎದೆ ಮೇಲೆ ತಲೆ ಇಟ್ಟು. ನನಗೆ ನೀನು ಬೇಕು, ನಮ್ಮ ಪ್ರಿನ್ಸೆಸ್ ಬೇಕು, ನಾನು ಇಲ್ಲೇ ಇರ್ತೇನೆ ಎಂದನು ಕಾರ್ತಿಕ್. ಕಾರ್ತಿಕ್, ನೀನು ಫಸ್ಟ್ ಊಟ ಮಾಡು, ಮತ್ತೆ ಮಾತಾಡ್ಕೊಳ್ಳೋಣ ಎಂದು ಅವನಿಗೆ ಊಟ ತಿನ್ನಿಸುತ್ತಾಳೆ. ಮತ್ತೆ ಅವನು ನಿದ್ದೆ ಬರ್ತಿದೆ ಅಂತ ಚಿನ್ನಿ ಹತ್ತಿರ ಹೋಗಿ ಮಲಗಿಕೊಳ್ಳುತ್ತಾನೆ. ನಿದ್ದೆ ಮಾಡುತ್ತಿರುವ ಚಿನ್ನಿ ಜೊತೆ, ನಿಮ್ಮ ಮಮ್ಮಿ ಸ್ವಲ್ಪನೂ ಒಳ್ಳೆಯವಳಲ್ಲ, ನಿನ್ನನ್ನು ನನ್ನಿಂದ ದೂರ ಮಾಡ್ತಾ ಇದ್ದಾಳೆ ಎಂದು ಚಿನ್ನಿನ ತನ್ನ ಎದೆ ಮೇಲೆ ಮಲಗಿಸಿಕೊಳ್ಳುತ್ತಾನೆ. ಕಾರ್ತಿಕ್ ಮಾತುಗಳನ್ನು ಕೇಳುತ್ತಿದ್ದ ದಿವ್ಯಾ ಅವನ ಪಕ್ಕದಲ್ಲಿ ಕುತ್ಕೊಂಡು ಅವನ ತಲೆಯನ್ನು ಸವರುತ್ತಾ, ಹೇ ಯಾಕೋ ಜೂನಿಯರ್, ನಿನಗೆ ನನ್ನ ಬಾಧೆ ಅರ್ಥ ಆಗ್ತಾ ಇಲ್ಲ? ನಾನು ನಿನಗೆ ಕರೆಕ್ಟ್ ಅಲ್ಲ. ಆಂಟಿ ನೋಡಿದ ಹುಡುಗಿನ ಮದುವೆ ಮಾಡಿಕೊಂಡು ಹ್ಯಾಪಿಯಾಗಿರೋ, ನನ್ನನ್ನು ಮರ್ತ್ಬಿಡು ಎಂದು ಹೇಳುತ್ತಾ ಮಂಚಕ್ಕೆ ಒರಗಿಕೊಂಡು ನಿದ್ದೆ ಮಾಡುತ್ತಾಳೆ. ಮಧ್ಯರಾತ್ರಿಯಲ್ಲಿ ಎಚ್ಚರವಾದ ಕಾರ್ತಿಕ್ ಕುತ್ಕೊಂಡು ನಿದ್ದೆ ಮಾಡುತ್ತಿರುವ ದಿವ್ಯಾನ ನೋಡಿ ರಾತ್ರಿ ನಡೆದ ವಿಷಯನ ಜ್ಞಾಪಿಸಿಕೊಳ್ಳುತ್ತಾನೆ. ಅವಳನ್ನು ಸರಿಯಾಗಿ ಮಲಗಿಸಿ ಚಿನ್ನಿ ಮತ್ತು ದಿವ್ಯಾಳ ಮಧ್ಯದಲ್ಲಿ ಮಲಗುತ್ತಾನೆ. ನಿದ್ದೆಯಲ್ಲಿ ದಿವ್ಯಾ ಕಾರ್ತಿಕ್ನ ಎದೆ ಮೇಲೆ ಮಲಗಿ ಅವನನ್ನು ಹಗ್ ಮಾಡಿಕೊಂಡಿರುತ್ತಾಳೆ. ಕಾರ್ತಿಕ್ ಅವಳ ಹಣೆ ಮೇಲೆ ಮುತ್ತನ್ನು ಇಟ್ಟು, ನಾವು ಜೀವನ ಪರ್ಯಂತ ಹೀಗೆ ಇರಬೇಕು ದಿವ್ಯಾ, ನೀನು ನಾನು ನಮ್ಮ ಪ್ರಿನ್ಸೆಸ್, ಸಾಕು ನನಗೆ, ಇನ್ಯಾರೂ ಬೇಡ ನನಗೆ ಎಂದು ಅವನೂ ನಿದ್ದೆ ಮಾಡುತ್ತಾನೆ. ಮೊಬೈಲ್ ಒಂದು ರಿಂಗ್ ಆದಾಗ ದಿವ್ಯಾಗೆ ಎಚ್ಚರವಾಗುತ್ತೆ. ಅವಳು ಎಲ್ಲಿದ್ದಾಳೆ ಅಂತ ಗಮನಿಸಿ ಅವಳ ಸುತ್ತೂ ಇದ್ದ ಕಾರ್ತಿಕ್ನ ಕೈಗಳನ್ನು ಮೆಲ್ಲಗೆ ತೆಗೆದು ಕಾಲ್ ಪಿಕ್ ಮಾಡುತ್ತಾಳೆ. ಏನೇ ಇವತ್ತು ಆಫೀಸ್ಗೆ ಬರಲ್ವಾ ಎಂದಳು ನಿತ್ಯ. ಆವಾಗ ನೋಡ್ತಾಳೆ ದಿವ್ಯಾ, ಟೈಮ್ 10 ಆಗಿರುತ್ತೆ. ಏನಿವತ್ತು ಇಷ್ಟೊಂದು ಮತ್ತಾಗಿ ನಿದ್ದೆ ಮಾಡಿದ್ದೀನಿ ಎಂದುಕೊಂಡು, ಇಲ್ಲ ಇವತ್ತು ನಾನು ಆಫೀಸ್ಗೆ ಬರಲ್ಲ, ಸ್ವಲ್ಪ ತಲೆ ನೋಯ್ತಾ ಇದೆ ಎಂದು, ಎಲ್ಲ ಇವನಿಂದಾನೆ ಎಂದುಕೊಂಡು ಕಾರ್ತಿಕ್ಕನ್ನು ಕೋಪವಾಗಿ ನೋಡಿ ಫ್ರೆಶ್ ಆಗಲು ಹೋಗುತ್ತಾಳೆ. ದಿವ್ಯಾ ಟಿಫನ್ ರೆಡಿ ಮಾಡುವಷ್ಟರಲ್ಲಿ ಕಾರ್ತಿಕ್ ಚಿನ್ನಿ ಕೂಡ ನಿದ್ದೆ ಎದ್ದೇಳುತ್ತಾರೆ. ಕಾರ್ತಿಕ್ ಟಿಫಿನ್ ತಿನ್ನುತ್ತಾ, ಅಮ್ಮ ನನಗೆ ಮದುವೆ ಫಿಕ್ಸ್ ಮಾಡಿದ್ದಾರೆ ಎನ್ನುತ್ತಾನೆ.
ಒಳ್ಳೇದೇ ಅಲ್ವಾ? ಇನ್ನೇನು ಯೋಚನೆ ಮಾಡ್ದಿರಾ ಮದುವೆ ಮಾಡ್ಕೋ, ನಿನ್ನ ಲೈಫ್ ಚೆನ್ನಾಗಿರುತ್ತೆ ಎಂದಳು ದಿವ್ಯಾ. ದಿವ್ಯಾ, ಲಾಸ್ಟ್ ಟೈಮ್ ಕೇಳ್ತಾ ಇದ್ದೀನಿ, ನಾನಂದ್ರೆ ನಿನಗೆ ಇಷ್ಟ ಇಲ್ವಾ ಎಂದನು. ಎಷ್ಟು ಸರಿ ಹೇಳ್ಬೇಕು, ನೀನಂದ್ರೆ ನನಗೆ ಇಷ್ಟ ಇಲ್ಲ ಎಂದಳು. ಸರಿ ಓಕೆ, ನಾನು ಮದುವೆ ಮಾಡ್ಕೋತೀನಿ, ಆದರೆ ಒಂದು ಕಂಡೀಷನ್ ಎಂದನು. ಮತ್ತೆ ಇದೊಂದಾ, ಏನು ಹೇಳು ಎಂದಳು ಚಿನ್ನಿಗೆ ಟಿಫಿನ್ ತಿನ್ನಿಸುತ್ತಾ. ನನ್ನ ಮದುವೆ ಆಗೋವರೆಗೂ ನೀನು ನನ್ನ ಪಕ್ಕದಲ್ಲಿ ಇದ್ದು ನೀನೇ ಎಲ್ಲ ನೋಡ್ಕೊಂಡು ನನ್ನ ಮದುವೆ ನಡೆಸ್ಕೊಡ್ಬೇಕು. ನೀನಿದಕ್ಕೆ ಒಪ್ಕೊಂಡ್ರೆ ನಾನು ಮದುವೆ ಮಾಡ್ಕೋತೀನಿ ಎಂದನು ಕಾರ್ತಿಕ್. ಇದೆಂಥ ಕಂಡೀಷನ್ನೋ ನಿನ್ ಮುಖ, ನಾನ್ ಬರಲ್ಲ, ನೀನು ಕೂಡ ಇನ್ಯಾವತ್ತೂ ಇಲ್ಲಿಗೆ ಬರಬೇಡ ಕಾರ್ತಿಕ್ ಎಂದಳು. ನೀನ್ ನನ್ನ ಜೊತೆ ಬಂದ್ರೆ ನಾನ್ ಮದುವೆ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲೇ ಇರ್ತೀನಿ, ನೀನು ಹೋಗು ಅಂದ್ರೂ ಹೋಗಲ್ಲ ಎಂದನು ತುಂಬ ಹಠದಿಂದ. ದಿವ್ಯಾ ತಲೆ ಚಚ್ಚಿಕೊಳ್ಳುತ್ತಾ ಇವನಿನ್ನ ಬಿಡಲ್ಲ ಅಂತ ಅರ್ಥ ಆಗಿ ಬರ್ತೀನಿ ಆದ್ರೆ ಎಂದು ಸುಮ್ಮನಾಗುತ್ತಾಳೆ. ನೀನು ಯಾರ ಬಗ್ಗೆನೂ ಯೋಚನೆ ಮಾಡಬೇಕಿಲ್ಲ, ನಿನ್ನ ಯಾರೂ ಅಲ್ಲಿ ಏನು ಅನ್ನಲ್ಲ, ಇನ್ನ ರೆಡಿಯಾಗು ಎಂದನು. ಕಾರ್ತಿಕ್ ದಿವ್ಯಾ ಜೊತೆ ಬರೋದನ್ನ ನೋಡಿ ಸ್ವರ್ಣ ಅವರಿಗೆ ಎದೆ ಬಡಿತ ನಿಂತಂತಾಗುತ್ತದೆ. ಅವರ ಎದೆ ಮೇಲೆ ಕೈ ಹಾಕಿಕೊಂಡು ಏನು ಇದು ಎಂದರು. ಕಾರ್ತಿಕ್ ಅವರ ಅಮ್ಮ ಹತ್ತಿರ ಹೋಗಿ, ಅಮ್ಮ, ದಿವ್ಯಾ ಇಲ್ಲಿ ಇದ್ರೇನೆ ನಾನ್ ಮದುವೆ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಮಾಡ್ಕೊಳ್ಳಲ್ಲ ಎಂದನು. ಮಗ ಎಷ್ಟು ಹಠವಾದಿ ಎಂದು ತಿಳಿದಿದ್ದ ಅವರ ಅಮ್ಮ, ಸರೆ ನಿಮ್ಮ ಅಪ್ಪನ ಒಂದ್ ಮಾತು ಕೇಳು ಎಂದರು. ನನಗೆ ಇಷ್ಟನೇ ಸ್ವರ್ಣ ಎಂದರು ಅಲ್ಲೇ ಇದ್ದ ಆನಂದ್ ಅವರು. ಎಂಗೇಜ್ಮೆಂಟ್ ದಿನ ದಿವ್ಯಾ ಪ್ರತಿ ಕೆಲಸಕ್ಕೂ ದೂರ ಇರೋದನ್ನ ನೋಡಿ, ಯಾಕೆ ಈ ರೀತಿ ಮಾಡ್ತಾ ಇದೀಯಾ? ನೀನೇ ನನ್ನ ಮದುವೆ ಕೆಲಸ ಹತ್ರ ಇದ್ದು ನೋಡ್ಕೋಬೇಕು ಅಂತ ಹೇಳಿದ್ದೆ ಅಲ್ವಾ ಎಂದನು. ಕಾರ್ತಿಕ್, ನಾನು ಈ ಥರ ಕೆಲಸಗಳಿಗೆ ದೂರ ಇರಬೇಕು, ಅದು ನಿನ್ಗೆ ಗೊತ್ತಿಲ್ಲ ಎಂದಳು ದಿವ್ಯಾ. ದಿವ್ಯಾ, ನೀನು ಯಾಕೆ ಈ ಕೆಲಸಗಳಿಗೆ ದೂರ ಇದೀಯಾ ಅಂತ ನನಗೆ ಗೊತ್ತು. ನಿಮ್ಮ ಹೆಂಗಸರಿಗೆ ಅಲಂಕಾರ ಎಲ್ಲ ಕೂಡ ಹುಟ್ಟಿದಾಗ್ಲೇ ಬಂದಿರೋದು ಅಲ್ವಾ? ಮಧ್ಯದಲ್ಲಿ ಏನೋ ನಡೀತು ಅಂತ ಎಲ್ಲದಕ್ಕೂ ಯಾಕೆ ದೂರ ಇರ್ತೀರಾ? ಎಲ್ಲದರಲ್ಲೂ ಸಮಾನ ಹಕ್ಕು ಬೇಕು ಅಂತೀರಾ, ಆದರೆ ನಿಮಗೆ ನೀವೇ ಗೆರೆ ಗೀಚ್ಕೋತೀರಾ ಎಲ್ಲಾದ್ರಲ್ಲೂ. ನಮಗಿಂತ ಎಲ್ಲಾದ್ರಲ್ಲೂ ಮುಂದೆ ಇರ್ತೀರಾ, ಆದರೆ ಇಂಥದ್ದನ್ನು ಮಾತ್ರ ಬಿಡಲ್ಲ. ಜನರೇಷನ್ಸ್ ಚೇಂಜ್ ಆಗ್ತಿದ್ರೋ ನಿಮ್ಮಲ್ಲಿ ಚೇಂಜ್ ಬಂದಿಲ್ಲ ಅಂದ್ರೆ ಹೇಗೆ? ಅದೆಲ್ಲ ನನಗೆ ಅನವಸರ. ನೀನ್ ಮಾತ್ರ ನನ್ನ ಮದುವೆಯಲ್ಲಿ ನಡೆಯೋ ಪ್ರತಿ ಕೆಲಸದಲ್ಲೂ ಇರಬೇಕು, ಇಲ್ಲ ಅಂದ್ರೆ ಈ ಮದುವೆ ನಡೆಯಲ್ಲ ಅಷ್ಟೇ ಎಂದನೋ. ಇವನು ಇನ್ನ ಎಷ್ಟು ಹೇಳಿದ್ರೂ ಕೇಳಲ್ಲ ಅಂತ ಅರ್ಥವಾಗಿ ಎಲ್ಲ ಕೆಲಸಗಳನ್ನು ಹತ್ತಿರವಿದ್ದು ನೋಡಿಕೊಳ್ಳುತ್ತಾಳೆ. ಸ್ವರ್ಣ ಅವರು ಕೂಡ ಏನೂ ಅಡ್ಡ ಹೇಳುವುದಿಲ್ಲ. ಎಂಗೇಜ್ಮೆಂಟ್ ಚೆನ್ನಾಗಿ ನಡೆಯುತ್ತೆ. ಯಾಕೋ ಕಾರ್ತಿಕ್ ಪಕ್ಕದಲ್ಲಿ ಆ ಹುಡುಗಿನ ನೋಡಿ ದಿವ್ಯಾಗೆ ಕಣ್ಣೀರು ಬರುತ್ತೆ.
ಇನ್ನು ಅಲ್ಲಿರಲು ಸಾಧ್ಯವಿಲ್ಲದೆ ಅವಳ ರೂಮ್ಗೆ ಹೊರಟು ಹೋಗುತ್ತಾಳೆ. ಕಾರ್ತಿಕ್ ಅದೆಲ್ಲ ಗಮನಿಸುತ್ತಾ ಇರುತ್ತಾನೆ. ಮತ್ತೆ ಎಲ್ಲರೂ ಮದುವೆ ಕೆಲಸಗಳಲ್ಲಿ ಬ್ಯುಸಿಯಾಗಿ ಬಿಟ್ಟರು. ಈ ಮಧ್ಯದಲ್ಲಿ ಚಿನ್ನಿ ಸ್ವರ್ಣ ಅವರಿಗೆ ಮತ್ತು ಆನಂದ್ ಅವರಿಗೆ ಚೆನ್ನಾಗಿ ಅಭ್ಯಾಸ ಆಗಿಬಿಡುತ್ತಾಳೆ. ದಿವ್ಯಾಳ ನಡವಳಿಕೆ, ಅವಳ ನಡತೆ, ಒಳ್ಳೆ ಮನಸ್ಸು ಇವೆಲ್ಲವನ್ನು ನೋಡಿ ಅವಳ ಮೇಲೆ ಇದ್ದ ಕೋಪ ಹೋಗಿ ಅವಳ ಜೊತೆ ಚೆನ್ನಾಗಿ ಇರುತ್ತಾರೆ. ಇದನ್ನೆಲ್ಲ ಕಾರ್ತಿಕ್ ಗಮನಿಸುತ್ತಾ ಇರುತ್ತಾನೆ. ಅಮ್ಮ, ನಾನು ಶಾಲಿನಿ ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ ಎಂದನು. ದಿವ್ಯಾನು ನಿಮ್ ಜೊತೆ ಕರ್ಕೊಂಡು ಹೋಗೋ, ನಿನಗೆ ಹೆಲ್ಪ್ ಮಾಡ್ತಾಳೆ ಎನ್ನುತ್ತಾರೆ ಸ್ವರ್ಣ ಅವರು. ಅಮ್ಮ, ನೀನೇನಾ ಈ ರೀತಿ ಮಾತಾಡ್ತಾ ಇರೋದು ಎಂದನು ಆಶ್ಚರ್ಯದಿಂದ. ಅವರು ನಗುತ್ತಾ, ನಾನೇನೋ ಆವಾಗ ಅವಳ ಬಗ್ಗೆ ಗೊತ್ತಿಲ್ಲದೆ ಆ ರೀತಿ ಮಾತಾಡ್ದೆ, ಇವಾಗ ಅವಳೇನು ಅಂತ ನನಗೆ ಗೊತ್ತಾಯ್ತು ಎಂದರು ಅವರು. ದಿವ್ಯಾಗೆ ಹೋಗುವುದು ಇಷ್ಟವಿಲ್ಲದಿದ್ದರೂ ಸ್ವರ್ಣ ಅವರು ಬಲವಂತವಾಗಿ ಕಾರ್ತಿಕ್ ಜೊತೆ ಕಳಿಸುತ್ತಾರೆ. ಶಾಪಿಂಗ್ಗೆ ಹೋದ್ಮೇಲೆ ಶಾಲಿನಿ ಕೂಡ ದಿವ್ಯಾ ಜೊತೆ ತುಂಬಾ ಕ್ಲೋಸ್ ಆಗ್ಬಿಡ್ತಾಳೆ. ಎಲ್ಲಾನೂ ಕೂಡ ದಿವ್ಯಾಗೆ ಇಷ್ಟವಾಗಿರೋದೇ ತೆಗೆದುಕೊಳ್ಳುತ್ತಾರೆ. ಶಾಲಿನಿ ಕಾರ್ತಿಕ್ ಜೊತೆ ಕ್ಲೋಸ್ ಆಗಿ ಇರುವುದು ದಿವ್ಯಾಗೆ ಯಾಕೋ ಇಷ್ಟವಾಗಲಿಲ್ಲ. ಯಾಕೆ ಅವರನ್ನ ಅಷ್ಟೊಂದು ಕೋಪದಿಂದ ನೋಡ್ತಾ ಇದೀಯಾ ಎಂದು ಅಲ್ಲಿಗೆ ಬರುತ್ತಾಳೆ ನಿತ್ಯ. ಹಾಯ್ ನಿತ್ಯ, ನೀನೇನೆ ಇಲ್ಲಿ ಎಂದಳು ದಿವ್ಯಾ. ನಾನೇ ಕಾಲ್ ಮಾಡಿದೆ ದಿವ್ಯಾ, ನಾನು ಶಾಲಿನಿ ಜೊತೆ ಇದ್ರೆ ನಿನಗೆ ಬೋರ್ ಫೀಲ್ ಆಗುತ್ತೆ ಅಂತ ನಾನೇ ಕಾಲ್ ಮಾಡಿದೆ ಎಂದನು ಕಾರ್ತಿಕ್. ಹೌದಾ ಎಂದು ಅವನನ್ನು ಕೋಪವಾಗಿ ನೋಡುತ್ತಾಳೆ ದಿವ್ಯಾ. ಕಾರ್ತಿಕ್ ಬೇಕಂತಾನೆ, ನೀನು ಅಮ್ಮನಿಗೆ ಬೇಕಾಗಿರ್ತಕ್ಕಂಥದ್ದನ್ನ ತಗೋ, ನಾನು ಶಾಲಿನಿ ಮೆನ್ಸ್ ಸೆಕ್ಷನ್ಗೆ ಹೋಗ್ತೀವಿ, ಸ್ವಲ್ಪ ಥಿಂಗ್ಸ್ ತಗೊಳ್ಳೋದನ್ನ ಮರ್ತ್ಬಿಟ್ಟಿದ್ದೇನೆ ಎಂದು ಅಲ್ಲಿಗೆ ಹೊರಟು ಹೋಗುತ್ತಾನೆ ಕಾರ್ತಿಕ್. ಏನೇ ಆವಾಗಲೇ ಕೇಳಿದ್ದಕ್ಕೆ ಇನ್ನೂ ಆನ್ಸರ್ ಕೊಡ್ಲಿಲ್ಲ? ಕಾರ್ತಿಕ್ನ ಯಾಕೆ ಕೋಪದಿಂದ ನೋಡ್ತಾ ಇದ್ದೆ? ನನಗೆ ಗೊತ್ತು ನೀನು ಅವನನ್ನು ಪ್ರೀತಿಸ್ತಾ ಇದ್ದೀಯಾ, ಅದಕ್ಕೆ ನೀನು ಅವರಿಬ್ಬರೂ ಜೊತೆಯಾಗಿ ಇರೋದನ್ನ ನೋಡಿ ತುಂಬಾ ಪೊಸೆಸಿವ್ ಆಗ್ತಾ ಇದೀಯಾ ಎಂದುಕೊಂಡಳು ಮನಸ್ಸಲ್ಲೇ. ಶಾಪಿಂಗ್ ಮುಗಿದ ಮೇಲೆ ಶಾಲಿನಿನ ಅವರ ಮನೆ ಹತ್ತಿರ ಡ್ರಾಪ್ ಮಾಡಿ ಮನೆಗೆ ಹೋಗ್ತಾರೆ ಕಾರ್ತಿಕ್ ಮತ್ತು ದಿವ್ಯಾ. ಹಾಗೆ ಅವರ ಮದುವೆ ದಿನ ಕೂಡ ಬಂದೇ ಬಿಡ್ತು. ಎಲ್ಲರೂ ಕಲ್ಯಾಣ ಮಂಟಪಕ್ಕೆ ಹೊರಟರು. ಕಾರ್ತಿಕ್ ಬೇಕಂತಲೇ ದಿವ್ಯಾಳನ್ನು ತನ್ನ ಜೊತೇನೇ ಇರು ಅಂತ ಹೇಳಿದ. ದಿವ್ಯಾಗೆ ಸ್ವಲ್ಪ ಹೊತ್ತು ಕೂಡ ಅಲ್ಲಿ ಇರೋಕೆ ಆಗ್ಲಿಲ್ಲ. ತನಗೆ ಸ್ವಂತವಾಗಿರೋದು ದೂರ ಆಗ್ತಿದೆ ಅನ್ನೋ ಫೀಲ್ ಆಗ್ತಾ ಇರುತ್ತೆ. ಮುಹೂರ್ತಕ್ಕೆ ಟೈಮ್ ಆಯ್ತು ಅಂತ ಕಾರ್ತಿಕ್ಕನ್ನು ಮದುವೆ ಮಂಟಪಕ್ಕೆ ಕರೆದುಕೊಂಡು ಬರುತ್ತಾರೆ. ದಿವ್ಯಾಳನ್ನು ತನ್ನ ಜೊತೆ ಬರಲು ಹೇಳುತ್ತಾನೆ ಕಾರ್ತಿಕ್. ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಬರ್ತೀನಿ, ನೀನು ಹೋಗು ಎಂದಳು ದಿವ್ಯಾ. ಕಾರ್ತಿಕ್ ಹೋದ ಮೇಲೆ ಅಲ್ಲಿ ಕೂತು ಅಳುತ್ತಾ ಇರುತ್ತಾಳೆ. ದಿವ್ಯಾ ಅಳುತ್ತಾ ಎಷ್ಟೊತ್ತು ಇದ್ದಳೋ ಅವಳಿಗೇ ಗೊತ್ತಿಲ್ಲ. ಸ್ವಲ್ಪ ಸಮಯದ ನಂತರ ನಿತ್ಯ ಅಲ್ಲಿಗೆ ಬಂದು, ಅಲ್ಲಿ ತಾಳಿ ಕಟ್ಟಿದ್ದು ಕೂಡ ಆಗೋಯ್ತು, ನೀನಿಲ್ಲೇನ್ ಮಾಡ್ತಾ ಇದೀಯಾ ಎಂದಳು. ದಿವ್ಯಾ ಕಣ್ಣನ್ನು ಒರೆಸಿಕೊಂಡು, ಏನಿಲ್ಲ, ನಡೆ ಹೋಗೋಣ ಎಂದಳು. ಅಲ್ಲಿ ಹಸೆಮಣೆ ಮೇಲೆ ಕಾರ್ತಿಕ್ ಪ್ಲೇಸ್ನಲ್ಲಿ ಬೇರೆ ಯಾರನ್ನೂ ನೋಡಿ ಶಾಕ್ ಆಗ್ತಾಳೆ.
ಅಂದರೆ ಕಾರ್ತಿಕ್ಗೆ ಮದುವೆ ಆಗಲಿಲ್ಲ ಎಂದು ತುಂಬ ಹ್ಯಾಪಿ ಆಗ್ತಾಳೆ ಮನಸ್ಸಲ್ಲೇ. ಆ ಸಂತೋಷದಲ್ಲಿ ಕಣ್ಣೀರು ಬರುತ್ತೆ ಅವಳಿಗೆ. ಏನ್ ಸೀನಿಯರ್, ಇಷ್ಟೊತ್ತು ಹತ್ತಿದ್ದು ಸಾಕಾಗ್ಲಿಲ್ವಾ, ಇನ್ನೂ ಅಳ್ತಾ ಇದೀಯಾ ಎಂದು ಅವಳ ಹತ್ತಿರ ಬರುತ್ತಾನೆ. ದಿವ್ಯಾ ಕೋಪದಿಂದ ಕಾರ್ತಿಕ್ನನ್ನ ನೋಡಿ ಏನಿದು ಎಂದಳು. ಕಾರ್ತಿಕ್ ಏನೂ ಗೊತ್ತಿಲ್ಲ ಅನ್ನೋ ರೀತಿ ಯಾವುದರ ಬಗ್ಗೆ ಮಾತಾಡ್ತಿದೀಯಾ ಎಂದನು. ಹೇಯ್, ನನಗೆ ಕೋಪ ತರಿಸ್ಬೇಡ, ನಿನ್ನ ಪ್ಲೇಸಲ್ಲಿ ಅವ್ರು ಹೇಗೆ ಬಂದ್ರು ಎಂದಳು. ಆ ಪ್ಲೇಸ್ ಅವರದೇ, ಅದಕ್ಕೆ ಬಂದ ಎಂದನು. ಸರಿಯಾಗಿ ಹೇಳು ಎಂದಳು ದಿವ್ಯಾ. ನನಗೆ ಎಂಗೇಜ್ಮೆಂಟ್ ದಿನ ಅವರ ಲವ್ ಮ್ಯಾಟರ್ ಹೇಳಿದಳು. ಅವರ ಪೇರೆಂಟ್ಸನ್ನು ಒಪ್ಪಿಸಿ ಹೀಗೆ ಸೆಟ್ ಮಾಡಿದೆ ಎಂದನು. ಮತ್ ನನಗ್ಯಾಕೆ ಕೇಳಿಲ್ಲ ಎಂದಳು ಕೋಪವಾಗಿ ದಿವ್ಯಾ. ಯಾಕೆ ಅಂತ ನಿಂಗೆ ಈವಾಗಲೇ ಗೊತ್ತಾಗುತ್ತೆ ಅಂತ ಸ್ವರ್ಣ ಅವರನ್ನು ಕರೀತಾನೆ. ಅವರು ದಿವ್ಯಾ ಹತ್ತಿರ ಬಂದು, ನನ್ನ ಮಗನನ್ನ ಮದುವೆ ಆಗ್ತೀಯಾ ಎಂದರು. ದಿವ್ಯಾಗೆ ಒಂದು ನಿಮಿಷ ಏನೂ ಅರ್ಥ ಆಗಲಿಲ್ಲ. ಆಂಟಿ ಅಂದರೆ ನಿಮಗೆ ನನ್ನ ಬಗ್ಗೆ ಅಂತ ದಿವ್ಯಾ ಹೇಳೋ ಅಷ್ಟರಲ್ಲಿ ಅವನು ನಮಗೆ ಯಾವಾಗಲೋ ಇದೆಲ್ಲ ಹೇಳಿದ್ದಾನೆ. ಅವನ ಸಂತೋಷವೇ ನಮಗೆ ಮುಖ್ಯ, ಅದಕ್ಕೆ ನಿನ್ನನ್ನು ನಮ್ಮನೆ ಸೊಸೆ ಮಾಡ್ಕೋಬೇಕು ಅಂತ ಅನ್ಕೊತಾ ಇದ್ದೀವಿ ಎಂದರು. ಕಾರ್ತಿಕ್ ಚಿನ್ನಿನ ಎತ್ಕೊಂಡು ದಿವ್ಯಾ ಹತ್ತಿರ ಹೋಗಿ ಅವಳನ್ನು ಹತ್ತಿರಕ್ಕೆ ಕರೆದುಕೊಂಡು, ಇನ್ನೂ ಆಲೋಚನೆ ಮಾಡ್ತಾ ಇದೀಯಾ ಎಂದನು. ಇಲ್ಲ ಎಂದು ತಲೆ ಅಲ್ಲಾಡಿಸುತ್ತಾಳೆ ದಿವ್ಯಾ. ಮತ್ತೆ ನಿನ್ನ ನಿರ್ಣಯ ಹೇಳೋ, ಇಲ್ಲಿ ನಿನ್ಗೋಸ್ಕರ ವೆಯ್ಟಿಂಗ್ ಎಂದನೋ ಅವನ ಎದೆ ಮೇಲೆ ಕೈ ಹಾಕಿಕೊಂಡು. ದಿವ್ಯಾ ಅವನ ಎದೆ ಮೇಲೆ ಹೊರಗೆ I love you Karthik ಎಂದಳು. ಮತ್ತೆ ಇನ್ಯಾಕೆ ತಡ, ನಡೀರಿ, ಮತ್ತೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ಒಳ್ಳೆ ಮುಹೂರ್ತ ಇದೆ ಅಂತ ಪೂಜಾರಿ ಅವರು ಹೇಳಿದ್ರು ಎಂದರು ಆನಂದವರು. ಆ ರೀತಿ ದಿವ್ಯಾ ಮತ್ತು ಕಾರ್ತಿಕ್ ಮದುವೆ ಎಲ್ಲರ ಆಶೀರ್ವಾದದಿಂದ ನಡೆಯುತ್ತೆ. ಮತ್ತೆ ನೆಕ್ಸ್ಟ್ ಡೇ ಕಾರ್ತಿಕ್ ಮತ್ತು ದಿವ್ಯಾಳ ಫಸ್ಟ್ ನೈಟ್ಗೆ ಏರ್ಪಾಟು ಮಾಡುತ್ತಾರೆ. ಕಾರ್ತಿಕ್ ಟೆನ್ಷನ್ಗೆ ರೂಮಲ್ಲಿ ತಿರುಗುತ್ತಾ ಇರುತ್ತಾನೆ. ಅಷ್ಟೊತ್ತಿಗೆ ರೂಮ್ ಒಳಗಡೆ ಬಂದ ದಿವ್ಯಾ ಕಾರ್ತಿಕ್ಕನ್ನು ನೋಡಿ ನಗುತ್ತಾ, ಹೇ ಜೂನಿಯರ್, ಯಾಕೆ ಕಾಲು ಸುಟ್ಟಿರೋ ಬೆಕ್ತರ ಆ ರೀತಿ ತಿರುಗಾಡ್ತಿದೀಯಾ ಎಂದಳು. ಕಾರ್ತಿಕ್ ಕೋಪದಿಂದ ಅವಳ ಹತ್ತಿರ ಹೋಗಿ, ನಾನಿವಾಗ ನಿನ್ನ ಜೂನಿಯರ್ ಅಲ್ಲ, ನಿನ್ ಗಂಡ ಎಂದು ಅಲ್ಲಿಯವರೆಗೂ ಇದ್ದ ಟೆನ್ಷನ್ ಮರೆತು ಅವಳನ್ನು ಹಾಗೇ ಎತ್ತಿಕೊಂಡು ಬೆಡ್ ಮೇಲೆ ಹೋಗಿ ಲೈಟ್ ಆಫ್ ಮಾಡುತ್ತಾನೆ. ಆ ರಾತ್ರಿ ಅವರಿಗೆ ಸಿಹಿ ರಾತ್ರಿ ಆಗುತ್ತದೆ. ಈ ರೀತಿ ಕಾರ್ತಿಕ್ ಮತ್ತು ದಿವ್ಯಾಳ ಲವ್ ಮದುವೆಯ ಜೊತೆ ಹ್ಯಾಪಿ ಎಂಡಿಂಗ್ ಆಗುತ್ತೆ. ನಿಜವಾದ ಪ್ರೀತಿ ಎಂದೂ ಸೋಲುವುದಿಲ್ಲ. ತನ್ನ ಗಂಡ, ಅತ್ತೆ ಮಾವ, ಅಪ್ಪ ಅಮ್ಮ ಎಲ್ಲರನ್ನೂ ಕಳೆದುಕೊಂಡ ದಿವ್ಯಾಳಿಗೋಸ್ಕರ ಸಮಾಜವನ್ನು ಎದುರಿಸಿ ಕಾರ್ತಿಕ್ ಅವಳನ್ನು ಮದುವೆಯಾಗುತ್ತಾನೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.